ಹಲೋ, ಎಲ್ರಿಗೂ ನಮಸ್ಕಾರ. IPL 2026 retention update ಬರ್ತಾ ಇದೆ. IPL retention ಯಾವ್ಯಾವ ತಂಡ ಯಾರ್ಯಾರನ್ನ ಮಾಡಿದ್ದಾರೆ ಅಂತ ಫುಲ್ ಡೀಟೇಲನ್ನು ಕೊಡ್ತಾರೆ. ಸ್ಯಾಟರ್ಡೆ, ಅಂದರೆ 15 ನವೆಂಬರಂದು 5 ಗಂಟೆ ಸುಮಾರಿಗೆ IPL retention update ಬರ್ತಾ ಇದೆ. ಯಾವ ಯಾವ ತಂಡಗಳು ಯಾರ್ಯಾರನ್ನು ರಿಟೈನ್ ಮಾಡ್ಕೊಂಡಿದ್ದಾರೆ ಅಂತ ಡೀಟೇಲ್ ಆಗಿ ಅದರಲ್ಲಿ ಹೇಳ್ತಾರೆ. ಸೊ ಟಾಟಾ IPL 2026 ಗೊತ್ತಿರೋ ಹಾಗೆಯೇ ಮೆಗಾ ಆಕ್ಷನ್ ಏನಲ್ಲ, ಮಿನಿ ಆಕ್ಷನ್ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲ ತಂಡಗಳು ಈಗ ಇರೋ ಸ್ಕ್ವಾಡ್ನಲ್ಲೇ ಒಂದು 7, 10, 10, 12 ಜನನನ್ನು ರಿಟೈನ್ ಮಾಡ್ಕೊಳ್ತಾರೆ ಇನ್ಫ್ಯಾಕ್ಟು. ಸೊ ಹಾಗಾಗಿ ಯಾರ್ಯಾರನ್ನ ರಿಟೈನ್ ಮಾಡ್ಕೋತಾರೆ, ಹಳೆ ತಂಡನೇ ಕಟ್ತಾರೋ ಇಲ್ವೋ ಹೊಸದಾಗಿ ತಂಡವನ್ನು ರೆಡಿ ಮಾಡ್ಕೊಳ್ತಾರೋ ಅಂತ ಗೊತ್ತಾಗುತ್ತೆ ರಿಟೆನ್ಷನ್ ಲೀಸ್ಟ್ ಬಂದ ಕೂಡಲೇ. ಸೊ ಹಾಗಾಗಿ ರಿಟೆನ್ಷನ್ ಲೀಸ್ಟ್ ಬರೋದಕ್ಕಿದೆ, ನೋಡೋಣ. ಟ್ರೇಡ್ ಅಪ್ಡೇಟ್ ಕೂಡ ಬರ್ಬೋದು, ಅದಕ್ಕೂ ಕೂಡ ವೇಟ್ ಮಾಡ್ತಾ ಇರ್ತಾರೆ ಖಂಡಿತವಾಗ್ಲೂ. ಬಿಗ್ಗೆಸ್ಟ್ ನೇಮ್ಸ್ ಎಲ್ಲ ಬರ್ತಾ ಡಿಸ್ಪ್ಲೇ ಆಗ್ತಾಯಿದೆ ಟ್ರೇಡ್ ಹೆಸರಿನಲ್ಲಿ. ಸೊ ಟ್ರೇಡ್ ಅಪ್ಡೇಟ್ ಕೂಡ ಬರ್ಬೋದು ಕೆಲವೇ ದಿನದಲ್ಲಿ. ಸೊ ಹಾಗಾಗಿ ಎಕ್ಸೈಟಿಂಗ್ ಇರುತ್ತೆ, ಯಾರ್ಯಾರು ಯಾವ ತಂಡಕ್ಕೆ ಹೋಗ್ತಾರೆ ಅಂತ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.